ನಿನಗೆ ಗೊತ್ತಿಲ್ಲ Varthur prakash, ಇವೆಲ್ಲ ತಿಳ್ಕೊ ನೀನು. ಏನೋ ಹೇಳ್ತಾ ಇದ್ದೀರಿ, ವಿಶ್ವನಾಥ ಮಾಡ್ದ, ವಿಶ್ವನಾಥ ಮಾಡ್ದ. ವಿಶ್ವನಾಥ ಏನ್ ಮಾಡಿದನು? ಏನು ಮಾಡಿಲ್ಲ. ಅವನ ಜೊತೆ ಸೇರ್ಕೊಂಡಿದ್ದ ಪುಟ್ಟಸ್ವಾಮಿ ಜೊತೆಗೆ. ನಿಮ್ಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ. ನಾನು ಆಗ ಸೋತಿದ್ದೆ. Vishwanath M L A M L ಎನೇ ಇದ್ನ ಏನೋ ಗೊತ್ತಿಲ್ಲ, ಆಗ ಸೋತಿದ್ನ ಏನೋ ಗೊತ್ತಿಲ್ಲ. ನಾನೇ ಕನಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕೊಬಂದು ಅವನ್ನ ಅಧ್ಯಕ್ಷ ಮಾಡಿದೆ. ಅವನು ಬಂದದ್ದು ಬಿಜಾಪುರಕ್ಕೆ, ಬೀದರ್ಗೆ, ಎರಡೇ ಜಿಲ್ಲೆಗಳಿಗೆ ಬಂದದ್ದು. ನಾನು ನನ್ನ ಕಾರು ತ್ರಿಬಲ್ ಸೆವೆನ್ ಕಾರ್ ಇತ್ತು ಒಂದು. ಆ ತ್ರಿಬಲ್ ಸೆವೆನ್ ಕಾರ್ನಲ್ಲಿ ಎ ಸಿನೂ ಇರಲಿಲ್ಲ. ಆ ಕಾರ್ನಲ್ಲಿ ಇಡೀ ರಾಜ್ಯನೆಲ್ಲ ಸುತ್ತಿದೆ. ಸುತ್ತಿ ವಸೂಲು ಮಾಡಿದೆ, ದುಡ್ಡು ವಸೂಲು ಮಾಡಿದೆ. ದುಡ್ಡು ವಸೂಲು ಮಾಡಿ ತೊಂಬತ್ತೆರಡನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಗುರುಪೀಠ ಉದ್ಘಾಟನೆ ಆಯಿತು. ಬಂಗಾರಪ್ಪ ಮುಖ್ಯಮಂತ್ರಿಯಾಗ ಬಂಗಾರಪ್ಪನ ಮನೆಗೆ ಕರೆಯಕ್ಕೆ ಹೋಗಿದ್ದ. ಬಂಗಾರಪ್ಪನ ಮನೆ ಕರೆಯಕ್ಕೆ ಹೋಗಿದ್ದಾಗ ಅವನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದ್ರು ಬಂಗಾರಪ್ಪ ಬಂಗಾರಪ್ಪನವರು. ನಾನು ಬೇಡ ಅಂತೆ, ಒಂದು ರೂಪಾಯಿನೂ ಯಾರ ಹತ್ರನೂ ತಗೊಳ್ಳಲ್ಲ.